ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ದೇಶವನ್ನು ರಕ್ಷಿಸುವಲ್ಲಿ Made in India ಶಸ್ತ್ರಾಸ್ತ್ರಗಳ ಮಹತ್ವದ ಪಾತ್ರ ವಹಿಸಿದ್ದವು ಎಂದು ಹೇಳಿಕೆ ನೀಡಿದ್ದಾರೆ. ಮಿಜೋರಾಂನ ರಾಜಧಾನಿ ಐಜ್ವಾಲ್ ಮತ್ತು ಮಣಿಪುರದ ರಾಜಧಾನಿ ಇಂಫಾಲ್ನಲ್ಲಿ ಭಾರೀ ಜನಸ್ತೋಮವನ್ನು ಉದ್ದೇಶಿಸಿ ಮಾತನಾಡಿದ ಮೋದಿ ಅವರು ಭಾರತೀಯ ಸೇನೆಯ ಶೌರ್ಯ, ನಿಷ್ಠೆ ಮತ್ತು ಕೌಶಲ್ಯದ ಯಶಸ್ಸನ್ನು ವಿಶೇಷವಾಗಿ ಉಲ್ಲೇಖಿಸಿದರು. ಐಜ್ವಾಲ್ನಲ್ಲಿ ಮಾತನಾಡಿದಾಗ ಅವರು, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತದ ಸಶಸ್ತ್ರ ಪಡೆಗಳು ಭಯೋತ್ಪಾದಕರಿಗೆ ಪಾಠ ಕಲಿಸಿದವು. ಈ ದೇಶದ ಶಕ್ತಿಯನ್ನು, Made in India ಶಸ್ತ್ರಾಸ್ತ್ರಗಳ ಸಾಮರ್ಥ್ಯವನ್ನು ಸಂಪೂರ್ಣ ಜಗತ್ತು ಕಂಡಿತ್ತು. ಅವರು ಮತ್ತೊಮ್ಮೆ, ಭಾರತವು ಇಂದು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆ. ಮೇಕ್ ಇನ್ ಇಂಡಿಯಾ ಹಾಗೂ ರಫ್ತು ಕ್ಷೇತ್ರವು ವೇಗವಾಗಿ ಬೆಳೆಯುತ್ತಿದೆ. ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಸೈನಿಕರು ಭಯೋತ್ಪಾದನೆಗೆ ಬೆಂಬಲ ನೀಡುವವರ ಮೇಲೆ ಪಾಠ ಕಲಿಸಿದಾಗ ಸಂಪೂರ್ಣ ರಾಷ್ಟ್ರವು ಹೆಮ್ಮೆಯಿಂದ ತುಂಬಿತು ಎಂದರು. ಮೋದಿಯವರು ತಮ್ಮ ಜೋರಾದ ದನಿಯಲ್ಲಿ, ಈ ಆಪರೇಷನ್ನಲ್ಲಿ ದೇಶೀಯವಾಗಿ ತಯಾರಾದ ಶಸ್ತ್ರಾಸ್ತ್ರಗಳು ದೇಶವನ್ನು ರಕ್ಷಿಸಲು ನಿರ್ಣಾಯಕ ಪಾತ್ರ ವಹಿಸಿವೆ. ನಮ್ಮ ಆರ್ಥಿಕತೆ ಮತ್ತು ತಯಾರಿಕಾ ಕ್ಷೇತ್ರದ ಬೆಳವಣಿಗೆ ನಮ್ಮ ರಾಷ್ಟ್ರೀಯ ಭದ್ರತೆಗೆ ಅತ್ಯಂತ ಅವಶ್ಯಕವಾಗಿವೆ. ಇಂಫಾಲ್ನ ಐತಿಹಾಸಿಕ ಕಾಂಗ್ಲಾ ಕೋಟೆಯಲ್ಲಿ ನಡೆದ ಜನಸಮಾವೇಶದಲ್ಲಿ ಮೋದಿಯವರು, ಮಣಿಪುರದ ಅನೇಕ ಪುತ್ರರು, ಪುತ್ರಿಯರು ಇಂದು ದೇಶದ ವಿವಿಧ ಭಾಗಗಳಲ್ಲಿ ತಾಯಿ ಭಾರತದ ರಕ್ಷಣೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ವಿಶ್ವವು ಭಾರತೀಯ ಸೇನೆಯ ಬಲವನ್ನು ಕಂಡಿತು. ನಮ್ಮ ಯೋಧರು ಪಾಕಿಸ್ತಾನದ ಸೇನೆಗೆ ಎಷ್ಟು ನಿರ್ಣಾಯಕ ಹೊಡೆತ ನೀಡಿದರು ಎಂದರೆ ಪಾಕಿಸ್ತಾನದ ಮೂರೂ ಪಡೆಗಳ ಸೈನ್ಯವು ದಂಗಾಗಿ ಹೋದರು. ಮೋದಿ ಅವರು ಮಣಿಪುರದ ಧೀರಪುತ್ರರಾದ Shaheed Deepak Chingkham ಅವರ ಬಲಿದಾನವನ್ನು ಸ್ಮರಿಸಿದರು. ಅವರ ಸಾಹಸಕ್ಕೆ ವಂದನೆ ಕೂಡ ಸಲ್ಲಿಸಿದರು. ಮೋದಿ ಅವರು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ದೀಪಕ್ ಚಿಂಗ್ಬಮ್ ಅವರ ತ್ಯಾಗವನ್ನು ದೇಶ ಯಾವತ್ತೂ ಮರೆಯುವುದಿಲ್ಲ ಎಂದು ಸ್ಮರಿಸಿದರು. ಸರ್ಕಾರದ ಪ್ರಕಟಣೆಯ ಪ್ರಕಾರ ಬಿಎಸ್ಎಫ್ನ 7ನೇ ಬಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಕೇವಲ 25 ವರ್ಷದ ದೀಪಕ್ ಚಿಂಗ್ಬಮ್ ಅವರು ಮೇ 10ರಂದು ಜಮ್ಮುವಿನ ಆರ್ಎಸ್ ಪುರ ಸೆಕ್ಟರ್ನಲ್ಲಿ ನಡೆದ ಗಡಿ ದಾಳಿ ವೇಳೆ ಗಂಭೀರವಾಗಿ ಗಾಯಗೊಂಡರು. ಮೇ 11ರಂದು ಅವರು ನಿಧನರಾದರು. ದೀಪಕ್ ಚಿಂಗ್ಬಮ್ ಹಾಗೂ ಮಣಿಪುರದವರೇ ಆದ ಇನ್ನೊಬ್ಬ ಧೀರ ಯೋಧ Squadron Leader Rizwan Malik ಇವರಿಬ್ಬರಿಗೂ ಸ್ವಾತಂತ್ರ್ಯ ದಿನದ ಮುನ್ನ Vir Chakra ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಮಣಿಪುರದ ಸರ್ಕಾರವು ಇಂಫಾಲ್ ಈಸ್ಟ್ ಜಿಲ್ಲೆಯವರಾದ ದೀಪಕ್ ಚಿಂಗ್ಬಮ್ ಹಾಗೂ Squadron Leader Rizwan Malik ಅವರಿಗೆ ತಲಾ 10 ಲಕ್ಷ ರು ಬಹುಮಾನವನ್ನು ಘೋಷಿಸಿತು. ಈ ಮೂಲಕ ಪ್ರಧಾನಿ ಮೋದಿಯವರು Made in India ಶಸ್ತ್ರಾಸ್ತ್ರಗಳ ಶಕ್ತಿಯು, ಭಾರತೀಯ ಸೇನೆಯ ಬಲವು, ನಮ್ಮ ಯೋಧರ ಬಲಿದಾನವು ಇವುಗಳು ಸೇರಿ ಆಪರೇಷನ್ ಸಿಂಧೂರ್ ಇತಿಹಾಸದಲ್ಲಿ ಚಿರಸ್ಮರಣೀಯವಾಗಿಸಿದೆ ಎಂದು ಹೇಳಿದರು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.